ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಐಶ್ವರ್ಯ. ನಮ್ಮ ಚಾನಲಲ್ಲಿ ಒಂದು ಹೊಸ ಬ್ರೇಕ್ಫಾಸ್ಟ್ ಸೀರೀಸ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಅದೇನೆಂದರೆ savory breakfast series. Savory breakfast start ಮಾಡೋಕ್ಕೂ ಮುಂಚೆ ಸೇವರಿ ಬ್ರೇಕ್ಫಾಸ್ಟ್ ಅಂದರೆ ಏನು, ಯಾಕೆ ಮಾರ್ನಿಂಗ್ ಅದನ್ನ ಕನ್ಸ್ಯೂಮ್ ಮಾಡಬೇಕು, ಅದು ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಹೇಗೆ ಮ್ಯಾನೇಜ್ ಮಾಡುತ್ತೆ, ಎಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನಾವು ಮೇಯ್ನ್ ತಿಳ್ಕೊಬೇಕಾಗಿರೋದು ಏನಂದರೆ, ನಾವು ಫುಡ್ ಕನ್ಸ್ಯೂಮ್ ಮಾಡಿದಾಗ ಬೇಸ್ಡ್ ಆನ್ ಕಾರ್ಬ್ಸ್, ಫ್ಯಾಟ್ಸ್ ಅಥವಾ ಪ್ರೋಟೀನಿಂದ ಗ್ಲೂಕೋಸ್ ಲೆವೆಲ್ ಸ್ಪೈಕ್ ಆಗುತ್ತೆ ಅಂತಾರೆ. ಸೊ ಈ ಗ್ಲೂಕೋಸ್ ಸ್ಪೈಕ್ಸ್ ಏನಕ್ಕಾಗುತ್ತೆ, ಅದು ಸೇವರಿ ಬ್ರೇಕ್ಫಾಸ್ಟ್ ಹೇಗೆ ಕಂಟ್ರೋಲ್ ಮಾಡುತ್ತೆ ಫಸ್ಟ್ ತಿಳ್ಕೊಳ್ಳೋಣ. ಸೊ ಈಗ ಜನರಲಿ ನಮ್ಮ ಡೇ ಸ್ಟಾರ್ಟ್ ಆಗೋದು 70% ಜನರು ಟೀ, ಕಾಫಿ ಅಥವಾ ಬ್ರೆಡ್, ಬಿಸ್ಕೆಟ್ಸ್ ಇಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಥರ ಫುಡ್ಸ್ನ ಮಾರ್ನಿಂಗ್ ಎಂಟಿ ಸ್ಟಮಕಲ್ಲಿ ಕನ್ಸ್ಯೂಮ್ ಮಾಡಿದಾಗ ಈ ಫುಡ್ಸ್ ಗ್ಲೂಕೋಸ್ ಆಗಿ ಬ್ರೇಕ್ ಡೌನ್ ಆಗುತ್ತೆ ಇಮಿಡಿಯೇಟಾಗಿ ನಮ್ಮ ಬಾಡೀಲಿ. ಸೊ ಆ ಇಮಿಡಿಯೇಟ್ ಗ್ಲೂಕೋಸ್ ಬ್ರೇಕ್ಡೌನಿಂದ ಬ್ಲಡ್ಡಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಗ್ಲೂಕೋಸ್ ಅನ್ನೋದು ಒನ್ ಟೈಪ್ ಆಫ್ ಶುಗರ್. ನಮ್ಮ ಬಾಡಿಗೆ ಅದು ಎನರ್ಜಿ ಕೊಡೋಕ್ಕೆ ಯೂಸ್ ಮಾಡುತ್ತೆ. ಈ ಥರ ಶುಗರ್ ಅಥವಾ ಕಾರ್ಬ್ಸ್ ಜಾಸ್ತಿ ಇರೋ ಫುಡ್ಸ್ ತಿಂದರೆ ಇಮಿಡಿಯೇಟಾಗಿ ನಮ್ಮ ಬಾಡಿ ತುಂಬ ಗ್ಲೂಕೋಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಯಾಕಂದರೆ ಈ ಫುಡ್ ಈಸಿಯಾಗಿ ಬ್ರೇಕ್ ಡೌನ್ ಆಗುತ್ತೆ. ಈ ಗ್ಲೂಕೋಸ್ ಲೆವೆಲ್ನ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಲಿವರಲ್ಲಿ ಪ್ಯಾಂಕ್ರಿಯಾಸ್ ಅಂತ ಇರುತ್ತೆ. ಆ ಪ್ಯಾಂಕ್ರಿಯಾಸ್ ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ ಇನ್ಸುಲಿನ್ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತಂದರೆ, ಬ್ರೇಕ್ ಡೌನ್ ಆಗಿರೋ ಗ್ಲೂಕೋಸ್ ನಮ್ಮ ಬ್ಲಡ್ಡಲ್ಲಿ ಗ್ಲೂಕೋಸ್ ಲೆವೆಲ್ನ ಜಾಸ್ತಿ ಮಾಡಬಾರ್ದು ಅಂತ ಈ ಇನ್ಸುಲಿನ್ನ ರಿಲೀಸ್ ಮಾಡುತ್ತೆ. ಸೊ ಆ ಇನ್ಸುಲಿನ್ ಹೇಗೆ ಗ್ಲೂಕೋಸ್ನ ಬ್ಲಡ್ಡಲ್ಲಿ ಜಾಸ್ತಿ ಆಗದೆ ಕಂಟ್ರೋಲ್ ಮಾಡುತ್ತೆ ಅಂದರೆ, ಇನ್ಸುಲಿನ್ ಅನ್ನೋದು ನಮ್ಮ ಬಾಡೀಲಿ ಇರೋ ಸೆಲ್ಸ್ಗಳಿಗೆ ಕೀ ಥರ. ಸೊ ಇದು ಹೋಗಿ ಸೆಲ್ಸ್ ಕೀಸ್ ಓಪನ್ ಮಾಡಿದ ತಕ್ಷಣ ಗ್ಲೂಕೋಸ್ ಬ್ಲಡ್ಡಲ್ಲಿ ಹೋಗೋದನ್ನ ಕಂಟ್ರೋಲ್ ಮಾಡುತ್ತೆ. ಕಂಟ್ರೋಲ್ ಮಾಡಿ ಆ ಸೆಲ್ಸ್ ಅಲ್ಲಿ ಹೋಗಿ ಕುತ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದರಿಂದ ಬಾಡಿಗೆ ಎನರ್ಜಿ ಸಿಗುತ್ತೆ. ನಿಮಗೆಲ್ರಿಗೂ ಗೊತ್ತಿರೋ ಥರ ಬಾಡಿ ಫಾರ್ಮ್ ಆಗಿರೋದೇ ಸೆಲ್ಸಿಂದ ಅಲ್ವಾ? ಸೊ ಈಗ ಅರ್ಥ ಆಗಿರಬೇಕು, ಜಾಸ್ತಿ ಗ್ಲೂಕೋಸ್ ಪ್ರೊಡ್ಯೂಸ್ ಆದರೆ ಜಾಸ್ತಿ ಇನ್ಸುಲಿನ್ ರಿಲೀಸ್ ಆಗುತ್ತೆ. ಜಾಸ್ತಿ ಇನ್ಸುಲಿನ್ ರಿಲೀಸ್ ಆದರೆ ಜಾಸ್ತಿ ಗ್ಲೂಕೋಸ್ ಸೆಲ್ಸ್ ಅಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಅದು ಗ್ಲೂಕೋಸ್ ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಫ್ಯಾಟ್ ಲಾಸ್ ಮಾಡೋದಕ್ಕಾಗಲಿ, ಡಯಾಬಿಟೀಸ್ ಬರದೇ ಇರೋ ಥರ ನೋಡ್ಕೊಳ್ಳೋದಕ್ಕಾಗಲಿ, ಅಥವಾ ಬಾಡಿನ ಹೆಲ್ದಿ ಆ್ಯಂಡ್ ಫಿಟ್ ಆಗಿ ಇಟ್ಕೊಳ್ಳೋದಕ್ಕಾಗಲಿ ಗ್ಲೂಕೋಸ್ ಲೆವೆಲ್ನ ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಸೇವರಿ ಬ್ರೇಕ್ಫಾಸ್ಟ್ ನಮ್ಮ ಗ್ಲೂಕೋಸ್ ಲೆವೆಲ್ನ ಮ್ಯಾನೇಜ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮ ಸೇವರಿ ಬ್ರೇಕ್ಫಾಸ್ಟಲ್ಲಿ ಮೇಯ್ನ್ಲಿ ಪ್ರೋಟೀನ್, ಹೆಲ್ದಿ ಫ್ಯಾಟ್ಸ್ ಮತ್ತು ಫೈಬರ್ ಕಂಟೆಂಟ್ ಮೇಯ್ನಾಗಿ ಇರುತ್ತೆ. ಈ ಥರ ಬ್ರೇಕ್ಫಾಸ್ಟ್ ತಿನ್ನೋದ್ರಿಂದ ಈ ಫುಡ್ಸ್ ಬಾಡಿಲಿ ಈಸಿಯಾಗಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗೋದು ಇಲ್ಲ, ನಮ್ಮ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಮಾಡೋದು ಇಲ್ಲ. ಸೊ ನಮಗೆ ಈ ಥರ ಫುಡ್ಸ್ ಬಾಡಿಲಿ ಸ್ಲೋ ಆಗಿ ಬ್ರೇಕ್ ಡೌನ್ ಆಗುತ್ತೆ. ಸೊ ಯಾಕಂದರೆ ಇದರಲ್ಲಿ ಪ್ರೋಟೀನ್, ಹೆಲ್ದಿ ಫ್ಯಾಟ್ಸ್ ಮತ್ತು ಫೈಬರ್ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಬಾಡಿಗೆ ಬೇಗ ಹಸಿವು ಕೂಡ ಆಗಲ್ಲ.
ಸೊ ನಾವು ಫ್ಯಾಟ್ನ ಜಾಸ್ತಿ ಸ್ಟೋರ್ ಮಾಡೋಕ್ಕೆ ಆಗಲ್ಲ. ಸೊ ನಮ್ಮ ವೆಯ್ಟ್ ಲಾಸ್ ಜರ್ನಿ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಅನ್ನೆಸೆಸರಿ ವೆಯ್ಟ್ ಗೇನ್ ಕೂಡ ಆಗಲ್ಲ. ನಿಮ್ಗೆ ಅರ್ಥ ಆಗಿರಬೇಕು ಏನಕ್ಕೆ ಸೇವರಿ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂತ. ಸೊ ಈ ಥರ ಹೆಲ್ದಿ ಮತ್ತು ಸೇವರಿ ಬ್ರೇಕ್ಫಾಸ್ಟ್ ಫುಡ್ ರೆಸಿಪೀಸ್ನ ತಿಳ್ಕೊಳ್ಳೋದಕ್ಕೆ ಮತ್ತು ಈ ಥರ ಫುಡ್ ಆ್ಯಂಡ್ ಹೆಲ್ದಿ ರಿಲೇಟೆಡ್ ನಾಲೆಜ್ನ ತಿಳ್ಕೊಬೇಕು ಅಂದರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆದಾಗ ಹೇಗೆ ಬೇಗ ಕ್ರ್ಯಾಶ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.